ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಆಯೋಜನೆ ಮಾಡಿರುವಂಥದ್ದು. SSLC ಮತ್ತು PUCನಲ್ಲಿ 90ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥ ಪ್ರತಿ ವರ್ಷ ಸುಮಾರು 10,000 ವಿದ್ಯಾರ್ಥಿಗಳಿಗೆ ಕೊಡ್ತಾ ಇದ್ದೇವೆ. ಈ ವರ್ಷ ವಿದ್ಯಾರ್ಥಿಗಳು ಇಡೀ ರಾಜ್ಯದಾದ್ಯಂತ ಕೊಡ್ತಾ ಇದ್ದೇವೆ. ನಿನ್ನೆ ಬೆಂಗಳೂರಿನಲ್ಲಿ ಸುಮಾರು 3,000 ಜನ ವಿದ್ಯಾರ್ಥಿಗಳಿಗೆ ಮುಗಿಸಿ ಇದು ಎರಡನೇ ಕಾರ್ಯಕ್ರಮ. ಇವತ್ತು ಸಂಜೆ ಚಿತ್ರದುರ್ಗ ಮತ್ತು ದಾವಣಗೆರೆಯಲ್ಲಿ ಸಿರಿಗೆರೆ ಜಗದ್ಗುರುಗಳ ನೇತೃತ್ವದಲ್ಲಿ ಮತ್ತು ನಮ್ಮ SS Mallikarjun ಅವರ ಮಾರ್ಗದರ್ಶನದಲ್ಲಿ ದಾವಣಗೆರೆಯಲ್ಲಿ ಸಂಜೆ ಕಾರ್ಯಕ್ರಮ ಆಗ್ತಿದೆ. ಹೀಗೆ ಈ ತಿಂಗಳಲ್ಲಿ ಇಡೀ ರಾಜ್ಯದಾದ್ಯಂತ ಮುಗಿಸುವಂಥ ಈ ಕಾರ್ಯಕ್ರಮದಲ್ಲಿ ಇವತ್ತು ತುಮಕೂರಿನಲ್ಲಿ ಸುಮಾರು 300 ಜನ 90ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಂಥ SLC PUC ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ನಾವು ವಿನಂತಿ ಮಾಡಿಕೊಂಡಾಗ ನಮ್ಮೆಲ್ಲರ ಹೆಮ್ಮೆಯ ಕೇಂದ್ರದ ಮಾನ್ಯ ರೈಲ್ವೆ ಜಲಶಕ್ತಿ ಸಚಿವರಾಗಿರುವಂಥ ವಿ ಸೋಮಣ್ಣ ಸಾಹೇಬರು, ಈ ಲೋಕಸಭಾ ಸದಸ್ಯರು, ಈ ತುಮಕೂರು ಕ್ಷೇತ್ರ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷವನ್ನು ತಂದಿದೆ. ಮಾನ್ಯರು ಸಾಕಷ್ಟು ಜನಪರ ಯೋಜನೆಗಳ ಪರವಾಗಿ ಹಿಂದೆ ಕೂಡ ಬಂದಿಖಾನೆ ಸಚಿವರಿಂದ ಹಿಡಿದು ಗೃಹ ಮಂಡಳಿಯಿಂದ ಹಿಡಿದು ಹೌಸಿಂಗ್ ಬೋರ್ಡ್ ಸಚಿವರಿಂದ ಹಿಡಿದು ಇವತ್ತಿನವರೆಗೆ ಕೂಡ ರೈಲ್ವೆ ಸಚಿವರಿಗೆ ಕೂಡ ಸಾಕಷ್ಟು ಕೆಲಸಗಳನ್ನು ಮಾಡೋದು ನಮ್ಮ ಕಣ್ಮುಂದೆ ಇದೆ. ರೈಲ್ವೆ ಯೋಜನೆಯಲ್ಲಿ ಒಂದು ಕ್ರಾಂತಿಯನ್ನು ಮಾಡಲಿಕ್ಕೆ, ಅದು ವಿಶೇಷವಾಗಿ ಉತ್ತರ ಇಂಡಿಯಾದಲ್ಲಿ ಸಾಕಷ್ಟು ಈ ಥರದ ರೈಲ್ವೆ ಯೋಜನೆಗಳು ಇದ್ದಾಗ ಕರ್ನಾಟಕ ಮತ್ತು ಸೌತ್ ಇಂಡಿಯಾದಲ್ಲಿ ಸಾಕಷ್ಟು ಕೊರತೆ ಇದ್ದಂಥ ಸಂದರ್ಭದಲ್ಲಿ ಒಂದು ರೈಲ್ವೆ ಖಾತೆ ನಮ್ಮ ರಾಜ್ಯಕ್ಕೆ ಸಿಕ್ಕಿರುವಂಥದ್ದು ಕೂಡ ತುಂಬ ಸಂತೋಷವನ್ನು ತಂದಿದೆ. ಮಾನ್ಯರ ನೇತೃತ್ವದಲ್ಲಿ ಇನ್ನಷ್ಟು ಈ ರಾಜ್ಯದಲ್ಲಿ ರೈಲ್ವೆ ಕ್ಷೇತ್ರದಲ್ಲಿ ಕ್ರಾಂತಿ ಆಗಲಿ ಅಂತೇಳಿ, ಜಾಫರ್ ಶರೀಫ್ ನಂತರದಲ್ಲಿ ಮತ್ತೊಂದು ಕ್ರಾಂತಿ ಸೋಮಣ್ಣ ಸಾಹೇಬ್ರ ಮೂಲಕ ಆಗಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಕೂಡ ಶುಭವನ್ನು ಈ ಸಂದರ್ಭದಲ್ಲಿ ಕೋರ್ಲಿಕ್ಕೆ ಬಯಸ್ತಾ ಸೋಮಣ್ಣ ಸಾಹೇಬ್ರನ್ನ ಅತ್ಯಂತ ಗೌರವಪೂರ್ವಕವಾಗಿ ನೆನಪು ಮಾಡ್ಕೊಳ್ತಾನೆ. ಹಾಗೆಯೇ ಪರಮೇಶ್ವರ್ ಸಾಹೇಬರು ಕೂಡ ನಮ್ಮ ಕ್ಷೇತ್ರದವರು. ನಾನು ಕೂಡ ತುಮಕೂರು ಜಿಲ್ಲೆನಲ್ಲಿ ಹುಟ್ಟಿ ಓದಿ ಬೆಳೆದು ಇವತ್ತು ಶಿವಮೊಗ್ಗದಲ್ಲಿ ಹೋಗಿ ಅಲ್ಲಿಂದ ಬೇರೆ ಇಲಾಖೆಗೆ ಹೋಗಿ ಇವತ್ತು ರಾಜ್ಯದ ಅಧ್ಯಕ್ಷನಾಗಿದ್ದೇನೆ. ಬಹುಶಃ ಪರಮೇಶ್ವರ್ ಸಾಹೇಬರು ಪರಿಚಯ ನಾವು ವಿದ್ಯಾರ್ಥಿ ದೆಸೆಯಿಂದ ಕೂಡ ಅವರು ತುಂಬ ಹತ್ರದಿಂದ ನಾನು ನೋಡಿದಂಥವ್ರು. ಶಾಸಕರಿದ್ದಾಗ್ಲಿಂದನೂ ಕೂಡ ಅವರು ಹೆಗ್ಗೇರಲ್ಲಿರುವಂಥ ಅವ್ರ ಮನೆಗೆಲ್ಲ ಬಹಳಷ್ಟು ಸಲ ನಾನು ವಿದ್ಯಾರ್ಥಿ ದಿಸೆನಲ್ಲಿ ಏನಾದರೂ ಸಂದರ್ಭಗಳು ಸಮಸ್ಯೆಗಳು ಇದ್ದಾಗ ಕೂಡ ಹೋಗಿದ್ದೆ. ಬಹುಶಃ ಅವ್ರದ್ದು ಸಿದ್ಧಾರ್ಥ ಕಾಲೇಜಿನಲ್ಲಿ ನಾನು PUCನಲ್ಲಿ 77% ತೆಗೆದುಕೊಂಡಿದ್ದೆ. TCHಗೆ ಸೀಟ್ ಬೇಕು ಅಂತ ಕೇಳಲಿಕ್ಕೆ ಕೂಡ ನಾನು ಅವ್ರ ಹತ್ರ ಹೋಗಿದ್ದೆ. ಆ ಸಂದರ್ಭದಲ್ಲಿ ಮತ್ತೆ BA ಓದಿ ಮತ್ತೆ ಎಕ್ಸಾಮ್ ಬರೆದು ಮತ್ತೆ ಸ್ಟೇಟ್ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ ಹೋದೆ. ಬಹುಶಃ ಆ ಥರದ ಒಂದು ಸಂದರ್ಭ ಹತ್ರದ ದಿನಗಳನ್ನು ಕೂಡ ನಾನು ನೆನಪು ಮಾಡ್ಕೊಳ್ತೇನೆ. ಮತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಹೋದಂಥ ಸಂದರ್ಭದಲ್ಲಿ ಷಡಾಕ್ಷರಿ ಅಂದರೆ ನಮ್ಮೂರು ಹುಡುಗ ಅಂತೇಳಿ ಹೆಗಲು ಮೇಲೆ ಕೈ ಹಾಕಿ ಮಾತಾಡಿಸುವಂಥ ಒಂದು ವಿಶೇಷವಾಗಿರುವಂಥ ಗುಣ ಪರಮೇಶ್ವರ್ ಸಾಹೇಬ್ರಲ್ಲಿ ಇದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾರೆ. ಮತ್ತೆ ಎಲ್ಲೋದ್ರೂ ಕೂಡ ನಮ್ಮೂರು ಹುಡುಗ ಅಂತ ಹೇಳಿ ಅತ್ಯಂತ ಪ್ರೀತಿ ಗೌರವಿಸೋದನ್ನ ನಾನು ಕೂಡ ಕೃತಜ್ಞನಾಗಿದ್ದೇನೆ ಎನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಕ್ಷೇತ್ರದ ಈ ಕ್ಷೇತ್ರದ ಉಸ್ತುವಾರಿ ಸಚಿವರಾಗಿ, ರಾಜ್ಯದ ಗೃಹ ಸಚಿವರಾಗಿ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡುವಂತ ಮತ್ತೆ ಸರಳ, ಸಹೃದಯಿ, ಸಜ್ಜನ ರಾಜಕಾರಣಿಗಳು. ಸಹಜ ನಾವು ಭಾಷಣ ಮಾಡ್ಬೇಕಾದ್ರೆ ಎಲ್ರಿಗೂ ಕೂಡ ಸರಳರು, ಸಜ್ಜನರು ಅಂತ ಹೇಳ್ತೇವೆ. ಬಹುಶಃ ನಾವು ಇವ್ರಿಗೆ ಹೇಳ್ಬೇಕು ಅಂದ್ರೆ ನಿಜವಾದ ಅರ್ಥದಲ್ಲಿ ಸರಳ ಸಜ್ಜನರು ಯಾರು ಅಂದ್ರೆ ಪರಮೇಶ್ವರ್ ಸಾಹೇಬರು ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರೋದು ತುಂಬಾ ಸಂತೋಷವನ್ನ ತಂದಿದೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಗೌರವಪೂರ್ವಕವಾಗಿರುವಂತಹ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಹಾಗೆ ಮುಖ್ಯ ಅತಿಥಿಗಳಾಗಿ ಕ್ಷೇತ್ರದ ನಗರದ ಶಾಸಕರಾಗಿರುವಂತ ಜ್ಯೋತಿ ಗಣೇಶ್ ಅವರು ಅತ್ಯಂತ ಸರಳರಲ್ಲಿ ಸರಳರು, ಮತ್ತೆ ಮೃದ ಭಾಷೆಗಳು, ಮತ್ತೆ ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂತ ವಿಶೇಷವಾಗಿರುವಂತಹ ಗುಣ ಅವರಲ್ಲಿರುವ ಸಂದರ್ಭದಲ್ಲಿ ಅವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೆ ಕೂಡ ಗೌರವವಾಗಿ ಈ ಸಂದರ್ಭದಲ್ಲಿ ನಾನು ಕೂಡ ಅವರಿಗೆ ರಾಜ್ಯದ ಅಧ್ಯಕ್ಷನಾಗಿ ನಿಮ್ಮೆಲ್ಲರ ಪರವಾಗಿ ಕೃತಜ್ಞತಾ ಪೂರ್ವಕವಾಗಿರುವಂತಹ ಸ್ವಾಗತವನ್ನು ಕೂಡ ನಾನು ಅವ್ರಿಗೆ ಬಯಸಲಿಕ್ಕೆ ಬಯಸ್ತೇನೆ. ಅವರ ಪೂಜ್ಯ ತಂದೆಯವರಾಗಿರುವಂತಹ ಬಸವರಾಜ್ ಸರ್ ಅವರು ಕೂಡ ಲೋಕಸಭಾ ಸದಸ್ಯರಾಗಿ ಈ ಕ್ಷೇತ್ರದಲ್ಲಿ ಸಾಕಷ್ಟು ವರ್ಷಗಳ ಅವಧಿನಲ್ಲಿ ರಾಜಕಾರಣವನ್ನ ಮಾಡಿಕೊಂಡು ಲೋಕಸಭಾ ಸದಸ್ಯರಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡಿದಂತವರು ಕೂಡ ಇವತ್ತು ನಾವು ಕರೀದೇ ಇದ್ರು ಕೂಡ ಮಾನ್ಯ ಸೋಮಣ್ಣ ಸಾಹೇಬ್ರ ಜೊತೆ ಅವರು ಕೂಡ ಬಂದಿದ್ದಾರೆ. ಮಾನ್ಯ ಬಸವರಾಜ್ ಸಾಹೇಬರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಬಯಸಲಿಕ್ಕೆ ಬಯಸ್ತೇನೆ. ಹಾಗೆ ಜಿಲ್ಲಾಧಿಕಾರಿಗಳು, ಮಹಿಳಾ ಜಿಲ್ಲಾಧಿಕಾರಿಗಳಾಗಿರುವಂತಹ ಶುಭಾ ಕಲ್ಯಾಣ್ ಮೇಡಮ್ ಅವರು ಬಂದಿದ್ದಾರೆ. ಹಾಗೆ ಪ್ರಭು ಸರ್ CO ಅವರು ಬಂದಿದ್ದಾರೆ, ಅಶೋಕ್ ಅವರು SP ಅವರು ಕೂಡ ಬಂದಿದ್ದಾರೆ. ಅವ್ರಿಗೆ ಕೂಡ ನಮ್ಮೆಲ್ಲ ಅಧಿಕಾರಿಗಳ ಮತ್ತೆ ನೌಕರರ ರಕ್ಷಣೆ ಮತ್ತೆ ಕ್ಷೇಮಾಭಿವೃದ್ಧಿಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಇಮಿಡಿಯೇಟ್ ಆಗಿ ಸಹಕಾರ ಕೊಡೋರು ಯಾರು ಅಂದ್ರೆ ಇವ್ರು ಮೂರು ಜನ. ಇವ್ರು ಮೂರು ಜನ ಕೂಡ ಈ ಕಾರ್ಯಕ್ರಮ ಬಂದಿರೋದು ಅತ್ಯಂತ ಸಂತೋಷ ತಂದಿದೆ. ಅವ್ರಿಗೆ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನರಸಿಂಹರಾಜ್ ಅವರು ಜಿಲ್ಲಾ ಹಿರಿಯ ಉಪಾಧ್ಯಕ್ಷರು ಮತ್ತೆ ಜಿಲ್ಲಾಧ್ಯಕ್ಷರಿದ್ದಾರೆ. ನಮ್ಮ ಶೈಕ್ಷಣಿಕ ಜಿಲ್ಲಾಧ್ಯಕ್ಷರು ರಂಗಪ್ಪನವರಿದ್ದಾರೆ ಮಧುಗಿರಿ. ಹಾಗೆ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಮತ್ತೆ ತಾಲೂಕು ಅಧ್ಯಕ್ಷರುಗಳು ಉಪಸ್ಥಿತರಿದ್ದಾರೆ. ADC ಅವರು ಇರ್ಬೋದು, ಹಾಗೆ ಉನ್ನತ ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಸ್ವಾಗತ ಗೌರವವನ್ನು ಸಲ್ಲಿಸ್ತಾ ಇವತ್ತಿನ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ಒಂದೆರಡು ಸಂಗತಿಗಳನ್ನ ನಾನು ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಅದಕ್ಕೆ ಮುಖ್ಯವಾಗಿ ಭಾಗವಹಿಸಿರುವಂತ ಎಲ್ಲ ವಿದ್ಯಾರ್ಥಿಗಳು, ಪೋಷಕ ನೌಕರ ಬಾಂಧವರು ಮತ್ತೆ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇವತ್ತಿನ ರಾಜ್ಯ ಸರ್ಕಾರಿ ನೌಕರರು ನಾವು ಈ ವರ್ಷ 8,500 ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಿದ್ದೇವೆ. ನಾನು ರಾಜ್ಯದ ಅಧ್ಯಕ್ಷನಾಗಿ ಮೊದಲ ಬಾರಿ ಚುನಾವಣೆ ಕಂಟೆಸ್ಟ್ ಮಾಡಿದೆ. ಕಂಟೆಸ್ಟ್ ಮಾಡಿದಾಗ ನಾನು ಒಂದು ಮಾತನ್ನ ಹೇಳಿದ್ದೆ, ನನ್ನನ್ನು ರಾಜ್ಯಾಧ್ಯಕ್ಷರಾಗಿ ನೀವು ಆಯ್ಕೆ ಮಾಡಿದ್ದೆ ಆದಲ್ಲಿ 100 ವರ್ಷಗಳ ಈ ಸಂಘಟನೆ ಇವತ್ತು 105ನೇ ವರ್ಷ, 100 ವರ್ಷದಲ್ಲಿ ಯಾರೂ ಕೂಡ ಈ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡಿಲ್ಲ. ನನ್ನನ್ನು ಅಧ್ಯಕ್ಷರು ಮಾಡಿದ್ರೆ ಪ್ರತಿ ವರ್ಷ ಈ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿದ್ವಿ. ಅದರಂತೆ ಇದು 6ನೇ ವರ್ಷ 50,000 ವಿದ್ಯಾರ್ಥಿಗಳಿಗೆ ಈ ಪ್ರತಿಭಾ ಪುರಸ್ಕಾರವನ್ನ ಕೊಡ್ತಾ ಇದ್ದೇವೆ.
100 ವರ್ಷಗಳ ಸಂಘಟನೆ ಬದುಕಿನಲ್ಲಿ ಯಾರೂ ಮಾಡಿರಲಿಲ್ಲ. ಇದು 106ನೇ ವರ್ಷದಲ್ಲಿ, ಇದು 6ನೇ ವರ್ಷದಲ್ಲಿ, ನಾವು 6ನೇ ವರ್ಷದಲ್ಲಿ ನಾನು ಅಧ್ಯಕ್ಷನಾದ್ಮೇಲೆ ಇಲ್ಲಿವರೆಗೆ ನಿರಂತರವಾಗಿ ಕಾರ್ಯಕ್ರಮ ನಡೀತಾ ಇದೆ. ಬಹುಶಃ ಅನೇಕ ಸಾಫ್ಟ್ವೇರ್ ಕಂಪ್ನೀಸ್ ಇರ್ಬೋದು, ಅನೇಕ ಆರ್ಗನೈಸೇಷನ್ ನೋಡಿ ಯಾರಾದರೂ 8,000, 9, 10,000 ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ 3 ಕೋಟಿ ವೆಚ್ಚದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಯಾರಾದರೂ ಕೊಡ್ತಾ ಇದ್ರೆ ಈ ರಾಜ್ಯದಲ್ಲಿ ಯಾರೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇಷ್ಟು ಸಿಸ್ಟಮೆಟಿಕ್ ಆಗಿ ಆನ್ಲೈನ್ ಮೂಲಕ, ನಾವೀಗ ಜುಲೈ ಕೂಡ ಲೇಟ್ ಆಯಿತು, ನಮಗೆ ರಿಸಲ್ಟು ಮತ್ತೆ ರಿವ್ಯಾಲ್ಯೂಯೇಷನ್ ಆಗಿ ಒಂದು ಸ್ವಲ್ಪ ಲೇಟ್ ಆಯಿತು. ಆದರೆ ನಾವು ಜುಲೈ ತಿಂಗಳಲ್ಲಿ ಇಡೀ ರಾಜ್ಯದಲ್ಲಿ ಮುಗಿಸುವಂಥ ಕೆಲಸವನ್ನು ಪ್ರತಿ ಶನಿವಾರ ಭಾನುವಾರ ಮಾಡುವಂಥದ್ದನ್ನು ನಾವು ಮಾಡೋದ್ರ ಮೂಲಕ ಇವತ್ತು ತುಮಕೂರಿನಲ್ಲೂ ಕೂಡ ನಾವೆಲ್ಲ ಕೂಡ ಸೇರಿದ್ದೇವೆ. ಇವತ್ತೆಲ್ಲ ತಮಗೆ ಗೊತ್ತಿರುವಂತೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಬೃಹತ್ತಾಗಿರುವಂಥ ಸಂಘಟನೆ. ಸುಮಾರು 26-27 ಸಾವಿರ ಜನ ನೌಕರರು ತುಮಕೂರು ಜಿಲ್ಲೆನಲ್ಲಿದ್ದಾರೆ. ಅದು ಕ್ಲಾಸ್ 1 ಆಫೀಸರಿಂದ ಹಿಡಿದು ಗ್ರೂಪ್ ಡಿ ವರೆಗೆ ಇರುವಂಥ ಒಂದು ದೊಡ್ಡ ಸಮೂಹವನ್ನ ಪ್ರತಿನಿಧಿಸುವಂಥ ಒಂದು ಬೃಹತ್ತಾಗಿರುವಂಥ ಸಂಘಟನೆ. ಈ ರಾಜ್ಯದಲ್ಲಿ 6 ಲಕ್ಷ ಸರ್ಕಾರಿ ನೌಕರಿದ್ದೇವೆ. ನಿಗಮ ಮಂಡಳಿಯವರು 2.5 ಲಕ್ಷ ಜನ, ಇವರೆಲ್ಲ ಕೂಡ ಸೇರಿದ್ರೆ ಒಂದು 8 ಲಕ್ಷ ನೌಕರರ ಸಮೂಹವನ್ನು ಹೊಂದಿರುವಂಥ ಒಂದು ಬೃಹತ್ತಾಗಿರುವಂಥ ಸಂಘಟನೆ. ಈ ರಾಜ್ಯದಲ್ಲಿ ಸುಮಾರು 6.5 ಕೋಟಿ ಜನಸಂಖ್ಯೆಯ ಸೇವೆಯನ್ನ ಸರ್ಕಾರದ ಮೂಲಕ, ಏನು ಸರ್ಕಾರ ತಂದಂತ ಜನಪರ ಯೋಜನೆಗಳನ್ನ ಕಟ್ಟ ಕಡೆಯ ಸಾಮಾನ್ಯ ವ್ಯಕ್ತಿಗೆ ತಲುಪಿಸುವಂತ ಒಂದು ಗುರುತರವಾದ ಜವಾಬ್ದಾರಿಯುತ ಕೆಲಸವನ್ನ ಯಾರಾದ್ರೂ ಮಾಡ್ತಾ ಇದ್ದಾರೆ ಅಂದ್ರೆ ಈ ರಾಜ್ಯದ ಕಾರ್ಯಾಂಗ ಕ್ಷೇತ್ರದ ರಾಜ್ಯ ಸರ್ಕಾರಿ ನೌಕರು ಅಂತ ಹೇಳಿ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಒಂದು ಕ್ಷಣ ಯೋಚನೆ ಮಾಡಿ, ಇವತ್ತು ರಾಜ್ಯ ಸರ್ಕಾರಿ ನೌಕರರು ಏನಾದರೂ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದ್ರೆ ಸರ್ಕಾರಕ್ಕೆ ತುಂಬಾ ಕೆಟ್ಟ ಹೆಸರು ಬರ್ತದೆ. ಇವತ್ತು 7 ಲಕ್ಷ ಜನ ಇದ್ರು, 3.5 ಕೋಟಿ ಜನಸಂಖ್ಯೆ ಇದ್ದಾಗ 7,20,000 ಜನ ಕೆಲಸ ಮಾಡ್ತಾ ಇದ್ರು. ಪರಮೇಶ್ವರ್ ಸಾಹೇಬ್ರಿಗೆ ವಿನಂತಿ ಮಾಡ್ಕೊಳ್ತೇನೆ, ಇವತ್ತು 6.5 ಕೋಟಿ ಜನಸಂಖ್ಯೆ ಇದೆ, ಕೆಲಸ ಮಾಡ್ತಾ ಇರೋದು 5,20,000 ಜನ. ಸಾಕಷ್ಟು 2,60,000 ಹುದ್ದೆಗಳು ಖಾಲಿ ಇದೆ. ಈ ಹುದ್ದೆಗಳು ಖಾಲಿ ಇದ್ದಾಗ್ಯೂ ಕೂಡ ಕರ್ನಾಟಕ ಅಭಿವೃದ್ಧಿಯ ಸೂಚ್ಯಾಂಕದಲ್ಲಿ ಟ್ಯಾಕ್ಸ್ ಕಲೆಕ್ಷನ್ನಲ್ಲಿ ಮಹಾರಾಷ್ಟ್ರವನ್ನು ಬಿಟ್ಟರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆಯನ್ನು ಕಲೆಕ್ಟ್ ಮಾಡುವಂತ ಎರಡನೇ ರಾಜ್ಯ ಕರ್ನಾಟಕ ಅನ್ನೋದು, ಅದು ರಾಜ್ಯ ಸರ್ಕಾರಿ ನೌಕರ ಪ್ರಯತ್ನ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಗ್ರೋತ್ ರೇಟಲ್ಲಿ ಕೂಡ ನಂಬರ್ 1 ಇದ್ದೇವೆ, ಎಫಿಷಿಯನ್ಸಿಯಲ್ಲೂ ಕೂಡ ಟಾಪ್ 10 ಅಲ್ಲಿ ಇದ್ದೇವೆ. ಇಡೀ ದೇಶದ ಅಭಿವೃದ್ಧಿಯ ಸೂಚ್ಯಾಂಕವನ್ನ ತೆಗೆದುಕೊಂಡಾಗ ಸೆಂಟ್ರಲ್ ಗೌರ್ಮೆಂಟ್ ಪೇ ಕಮಿಷನ್ ಇಲ್ಲದೆ ಇದ್ರೂ ಕೂಡ, NPS OPS ಇಲ್ಲದೆ ಇದ್ರೂ ಕೂಡ ಇವತ್ತು ಟಾಪ್ 10 ಒಳಗೆ ಅಭಿವೃದ್ಧಿಯ ವಿಚಾರದಲ್ಲಿ ಖಾಲಿ ಹುದ್ದೆಗಳಿದ್ರು ಕೂಡ ಈ ನೌಕರರು ಕೆಲಸ ಮಾಡಿ ಸರ್ಕಾರದ ಗೌರವವನ್ನು ಹೆಚ್ಚಿಸುವಂತ ಕೆಲಸವನ್ನ ಈ ರಾಜ್ಯದ ನೌಕರರು ಮಾಡ್ತಾ ಇದ್ದೇವೆ. ಅದನ್ನು ಅತ್ಯಂತ ಹೆಮ್ಮೆ ಅಭಿಮಾನದಿಂದ ಈ ವೇದಿಕೆ ಮೂಲಕ ನಾನು ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಸಾಕಷ್ಟು ಸವಾಲುಗಳು, ಸಮಸ್ಯೆಗಳ ನಡುವೆ ಇವತ್ತು ಸಂಘಟನೆ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರಿ ನೌಕರ ಸಂಘ ಇಡೀ ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿದೆ, ಪ್ರತಿ ತಾಲೂಕಿನಲ್ಲಿದೆ. ಇವತ್ತು ಹಿಂದೆ ಕೂಡ ಸರ್ಕಾರದ ಅವಧಿನಲ್ಲಿ, ಸೋಮಣ್ಣ ಸಾಹೇಬರು ಸರ್ಕಾರದ ಅವಧಿನಲ್ಲಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ 17% IR ಕೊಡಲಿಲ್ಲ.
ಮಾರ್ಚ್ 1ನೇ ತಾರೀಕು 2023ನೇ ಇಸ್ವಿ. ಅವತ್ತು ಇಡೀ ಸ್ಟ್ರೈಕನ್ನು ಕಾಲ್ ಮಾಡ್ತೇವೆ. ರಾತ್ರೋರಾತ್ರಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ನಮ್ಗೆ 17% ಆರ್ಡರ್ನ ಕೊಟ್ಟು ರಾತ್ರಿ 3 ಗಂಟೆಗೆ ಆದೇಶವನ್ನು ಮಾಡಿ ನೌಕರರ ಕೈಗೆ ಕೊಟ್ಟಿದ್ದು ಕೂಡ ಇತಿಹಾಸದ ಪುಟದಲ್ಲಿ ಸೇರುತ್ತೆ. ಅಂದ್ರೆ ನೌಕರರ ಸಂಘಟನೆ ಹೇಗಿದೆ ಅಂದ್ರೆ, ತಮಿಳುನಾಡು, ವೆಸ್ಟ್ ಬೆಂಗಾಲ್, ಕೇರಳಗಳನ್ನ ತೆಗೆದುಕೊಂಡ್ರೆ ನೌಕರರನ್ನ ರೆಪ್ರೆಸೆಂಟ್ ಮಾಡಲಿಕ್ಕೆ 2, 3, 4 ಸಂಘಟನೆಗಳಿದೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ಸರ್ಕಾರಿ ನೌಕರರನ್ನ ಪ್ರತಿನಿಧಿಸುವಂತ ಅಖಂಡ ಏಕೈಕ ಒಂದೇ ಸಂಘ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಮಾತ್ರ ಒಂದೇ ಇದೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದ್ಭುತವಾಗಿರುವಂಥ ಸಂಘಟನೆ, ಸಂಪನ್ಮೂಲ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಸಂಘಟನೆ ಇರ್ಬೋದು, ಕಾರ್ಯಕ್ರಮ ಇರ್ಬೋದು, ಹೋರಾಟಗಳಿರ್ಬೋದು, ಇದೆಲ್ಲದೂ ಕೂಡ ಇಡೀ ದೇಶಕ್ಕೆ ಮಾದರಿಯಾಗಿದೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ನನ್ನ ಅಕ್ಕಪಕ್ಕದ ರಾಜ್ಯದ ಅಧ್ಯಕ್ಷಗಳೆಲ್ಲ ಇದ್ದಾರೆ. ಷಡಾಕ್ಷರವರೇ, ಹೆಂಗ್ ಕಾರ್ಯಕ್ರಮ ಕೊಡ್ತೀರಾ, ಹೆಂಗ್ ಹೋರಾಟಗಳನ್ನ ಮಾಡ್ತೀರಾ, ಹೆಂಗೆ ಸರ್ಕಾರದ ಮೂಲಕ ಆದೇಶಗಳನ್ನ ಮಾಡಿಸ್ಕೊಳ್ತೀರಾ, ಇದೆಲ್ಲ ಹೇಗೆ ಸಾಧ್ಯ ಅನ್ನುವಂಥದ್ದನ್ನ ಬಹಳಷ್ಟು ಜನ ರಾಜ್ಯದ ಅಧ್ಯಕ್ಷಗಳು, ನೈಬರಿಂಗ್ ಸ್ಟೇಟ್ನವರು ನನಗೆ ಕೇಳ್ತಾ ಇದ್ದಾರೆ. ಬಹುಶಃ ನಾನು ಹಿಂದಿನ ಅವಧಿನಲ್ಲಿ ಯಡಿಯೂರಪ್ಪನವರು ಕೂಡ ಮುಖ್ಯಮಂತ್ರಿಗಳಿದ್ರು, ಬಸವರಾಜ ಬೊಮ್ಮಾಯಿ ಅವರು ಇದ್ರು. ಇವತ್ತಿನ ಮುಖ್ಯಮಂತ್ರಿಗಳ ಅವಧಿಯವರೆಗೆ ಸುಮಾರು 25 ಸರ್ಕಾರಿ ಆದೇಶಗಳನ್ನ ಕೇವಲ 5 ವರ್ಷಗಳಲ್ಲಿ ಮಾಡಿರುವಂತ ಕೀರ್ತಿ ಈ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ ಸಲ್ಲುತ್ತೆ. ಹೇಗೆ ಸಾಧ್ಯ ಆಯಿತು ಅಂದ್ರೆ ಸರ್ಕಾರದ ಜೊತೆ ಸಂಘರ್ಷಗಳಿಲ್ಲ, ಅನಿವಾರ್ಯ ಸಂದರ್ಭ ಬಂದ್ರೆ ಮಾತ್ರ ಹೋರಾಟದ ರೂಪುರೇಷೆಗಳನ್ನ ಮಾತ್ರ ನಾವು ಮಾಡೋರಿದ್ದೇವೆ. ನಾವು ಹೋರಾಟ ಮಾಡ್ತೇವೆ ಮಾಡ್ತೇವೆ ಅಂತ ಯಾವತ್ತೂ ಹೇಳಿಲ್ಲ. ಹೋರಾಟದ ನಿರ್ಧಾರಗಳನ್ನ ತೆಗೆದುಕೊಂಡ್ರೆ ಸರ್ಕಾರಿ ಆದೇಶವನ್ನು ತೆಗೆದುಕೊಂಡು ವಾಪಸ್ ಬರುವಂತ ಶಕ್ತಿ ಈ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕಿದೆ. ಬಹುಶಃ ಹಿಂದಿನ ಅವಧಿನಲ್ಲಿ ಕೂಡ ಸಾಕಷ್ಟು ಕೆಲಸಗಳಾಗಿದೆ. ಬಹುಶಃ ಇವತ್ತಿನ ಅವಧಿನಲ್ಲಿ ಇನ್ನೂ ಕೂಡ ನಮ್ಮ ಮುಂದೆ ಬೇಡಿಕೆಗಳಿರೋ ಸಂದರ್ಭದಲ್ಲಿ ಬಹುಶಃ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಪರಮೇಶ್ವರ್ ಸಾಹೇಬರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಿಂದಿನ ಅವಧಿನಲ್ಲಿ ವೇತನ ಆಯೋಗ ರಚನೆ ಆಯಿತು, 17% IR ಕೊಟ್ಟರು. ಆದರೆ ಪೂರ್ಣಕಾಲಿಕ 7th pay commission implement ಆಗಲಿಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳ ಅವಧಿನಲ್ಲಿ ಕಳೆದ 2024ರ ಆಗಸ್ಟ್ ತಿಂಗಳಿನಲ್ಲಿ ಈ ರಾಜ್ಯದ ನೌಕರರಿಗೆ ಸುಮಾರು 18,000 ವಾರ್ಷಿಕ ವೆಚ್ಚ ಬೀಳುವ 27.50% ಫಿಟ್ಮೆಂಟ್ ಸೌಲಭ್ಯದ 7ನೇ ವೇತನ ಆಯೋಗದ ಶಿಫಾರಸ್ಸಿನ ಯಥಾವತ್ತಾಗಿರುವಂಥ ವರದಿ ಜಾರಿಗೆ ಬಂದಿದೆ. ಹಾಗಾಗಿ ಪರಮೇಶ್ವರ್ ಸಾಹೇಬರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ವೇದಿಕೆ ಮುಖಾಂತರ ಜೋರಾದ ಚಪ್ಪಾಳೆ ಮೂಲಕ ನಾನು ಅಭಿನಂದನೆಗಳನ್ನ ಅವ್ರಿಗೆ ಕೂಡ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಾವು ಆ ಸಂದರ್ಭದಲ್ಲಿ ಸರ್ಕಾರ ಕೂಡ ಒಂದ್ 2-3 ತಿಂಗಳು ಲೇಟ್ ಆದಾಗ ನಾವು ಹೋರಾಟಕ್ಕೆ ಹೋಗ್ತೇವೆ ಅಂದಾಗ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನ ಕರೆದು ಆಗಸ್ಟ್ ತಿಂಗಳಲ್ಲಿ ಯಥಾವತ್ತಾಗಿರುವಂಥ 7th pay commission implement ಮಾಡಿದ್ದನ್ನ ನಾವ್ ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಲ್ಲ ನೌಕರರಿಗೆ 30-40 ಸಾವಿರ ರೂಪಾಯಿ ಸಂಬಳ ಜಾಸ್ತಿ ಆಗಿದೆ. ಬಹುಶಃ ಶಾಸಕರು, ಸಚಿವರುಗಳು ಎಲ್ಲರೂ ಹೇಳ್ತಾರೆ, ಏನಪ್ಪ ಸರ್ಕಾರಿ ನೌಕರರಿಗೆ ನಿಮ್ಗೇನ್ರಿ ಆರಾಮಾಗಿ ಸಂಬಳ ಜಾಸ್ತಿ ಆಯ್ತು ಅಂತ ಹೇಳ್ತಾರೆ. ಬಹುಶಃ ಇವತ್ತು ಕೊಡುವಂತ ಸಂಬಳ ಕಡಿಮೆ ಇದೆ. ಕೇಂದ್ರ ಸರ್ಕಾರ 22 ರಾಜ್ಯಗಳಲ್ಲಿ ಇವತ್ತು ಬಿಹಾರ್, ವೆಸ್ಟ್ ಬೆಂಗಾಲ್ ಅಭಿವೃದ್ಧಿಯಲ್ಲಿ ಲೀಸ್ಟ್ ರೇಟ್ನಲ್ಲಿದೆ.
ನಮಗಿಂತ 25-30 ಸಾವಿರ ರೂಪಾಯಿ ಸಂಬಳ ಜಾಸ್ತಿ. ಸೆಂಟ್ರಲ್ ಪೇ ಕಮಿಷನ್ ಇದೆ, ನಮ್ಗೆ ಇವತ್ತು ಸೆಂಟ್ರಲ್ ಪೇ ಕಮಿಷನ್ ಇಲ್ಲ. ಇಲ್ಲಿ ಮುಂದಿನ ದಿನಗಳೆಲ್ಲ ಚರ್ಚೆ ಮಾಡೋಣ. ಅದೇನೇ ಇದ್ರೂ ಕೂಡ ಇವತ್ತು 7th pay commission ಕೊಟ್ಟಿರುವಂಥದ್ದು ಇವತ್ತಿನ ಗ್ಯಾರಂಟಿಗಳ ನಡುವೆ ನಾನು ಸರ್ಕಾರಕ್ಕೆ ಚಿರಋಣಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತಾನೆ. ಹಾಗೇನೆ ಅದಾದ ನಂತರದಲ್ಲಿ ಮೊನ್ನೆ ಕೂಡ ಈಗ 2 ತಿಂಗಳಿಂದ ನಾನು ಮತ್ತೆ ಚುನಾವಣೆಗೆ ನಿಂತೆ ಎರಡನೇ ಅವಧಿಗೆ ಮತ್ತೊಮ್ಮೆ ನನ್ನನ್ನು ಆಯ್ಕೆ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನೊಂದು ಭರವಸೆ ಕೊಟ್ಟಿದ್ದೆ, ಈ ರಾಜ್ಯದ ನೌಕರರು ಡ್ಯೂಟಿ ಅವರ್ಸ್ ಅಲ್ಲಿ ಡೆತ್ ಆದ್ರೆ 1 ಕೋಟಿ ಪರಿಹಾರ ಕೊಡುವಂತ ಒಂದು ಸ್ಯಾಲರಿ ಪ್ಯಾಕೇಜ್ ಯೋಜನೆಯನ್ನ ನಾವು ಕೊಡಿಸ್ತೇವೆ ಎನ್ನುವಂತ ಯೋಚನೆ ಮಾಡಿದಾಗ, ಸನ್ಮಾನ್ಯ ನನ್ನ ಅಧ್ಯಕ್ಷ ಆದ ನಂತರ ಮುಖ್ಯಮಂತ್ರಿಗಳು ವಿನಂತಿ ಮಾಡಿದಾಗ ಕೇವಲ ಒಂದೇ ತಿಂಗಳಲ್ಲಿ ಯಾರಾದ್ರೂ ಆನ್ ಡ್ಯೂಟಿನಲ್ಲಿ ನೌಕರರು ಡೆತ್ ಆದ್ರೆ 1 ಕೋಟಿ ಪರಿಹಾರ ಕೊಡುವಂತ ಯೋಜನೆ ರಾಜ್ಯ ಸರ್ಕಾರ ಈಗಾಗಲೇ ಘೋಷಣೆ ಮಾಡಿ ಜಾರಿಯಲ್ಲಿದೆ ಕಳೆದ ತಿಂಗಳಿಂದ ಅಂತೇಳಿ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾನೆ. ಮಾನ್ಯ ಪರಮೇಶ್ವರ್ ಸಾಹೇಬರು ಕೂಡ ಸಚಿವ ಸಂಪುಟದಲ್ಲಿದ್ದು ಆ 1 ಕೋಟಿ ಪರಿಹಾರ ಕೊಡುವಂತ ಯೋಜನೆಗೆ ಚಾಲನೆ ಕೊಟ್ಟು ಈಗಾಗಲೇ ಲೋಕಾರ್ಪಣೆ ಕೂಡ ಗೊಳಿಸಿದ್ದಾರೆ. ಇದು ಕೂಡ ರಾಜ್ಯ ಸರ್ಕಾರ ಮತ್ತೆ ಮುಖ್ಯಮಂತ್ರಿಗಳು ತೆಗೆದುಕೊಂಡಿರುವಂತ ಬಹುದೊಡ್ಡ ತೀರ್ಮಾನ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾನೆ. ಅದ್ರ ಜೊತೆ ಹೆಲ್ತ್ ಸ್ಕೀಮ್ ಕೂಡ ಹತ್ತಿರದ ಹಂತಕ್ಕಿಂತ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಬಜೆಟ್ ಡಿಸಿಷನ್ ಆಯ್ತು, ಕ್ಯಾಬಿನೆಟ್ ಡಿಸಿಷನ್ ಆಯ್ತು, ಗೌರ್ಮೆಂಟ್ ಆರ್ಡರ್ ಆಯ್ತು, ಇಂಪ್ಲಿಮೆಂಟ್ ಆಗ್ಲಿಕ್ಕೆ ಸಾಕಷ್ಟು ತೊಂದರೆಗಳಾಯ್ತು. ಆದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಕಳೆದ 2 ತಿಂಗಳಿಂದ ಕ್ಯಾಬಿನೆಟ್ಗೆ ತಂದು ಅಧಿಕೃತವಾಗಿ ಆದೇಶವನ್ನ ಮಾಡಿದ್ದಾರೆ. ಈ ರಾಜ್ಯದಲ್ಲಿರುವಂತ 5 ಲಕ್ಷದ 12 ಲಕ್ಷ ನೌಕರರ ಫ್ಯಾಮಿಲಿ ಸೇರಿದ್ರೆ 24,60,000 ಕುಟುಂಬದ ಸದಸ್ಯರಿಗೆ ಸುಮಾರು 1,400 ಕಾಯಿಲೆಗಳು, ಅದು ಸರ್ಜರಿ ಇರಲಿ, ಯಾವುದೇ ಆಕ್ಸಿಡೆಂಟಲ್ ಟ್ರೀಟ್ಮೆಂಟ್ಗಳಿರಲಿ, ಅದು 1 ಲಕ್ಷದಿಂದ 1 ಕೋಟಿ ವೆಚ್ಚ ಆಗಲಿ, ನಮ್ಮೆಲ್ಲ ಫ್ಯಾಮಿಲಿಗೂ ಕೂಡ 100% ಫ್ರೀ ಟ್ರೀಟ್ಮೆಂಟ್ ಕೊಡುವಂಥ ಯೋಜನೆ ಮುಂದಿನ ತಿಂಗಳಿಂದ ಜಾರಿಗೆ ಬರುತ್ತೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗಾಗಲೇ ಸರ್ಕಾರಿ ಆದೇಶ ಹೊರಡಿಸಿದ್ದಾರೆ. ನಮಗೆ 10 ಲಕ್ಷ, 20 ಲಕ್ಷ, 30 ಲಕ್ಷ ಬಿಲ್ ಆದ್ರೂ ಕೂಡ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು ಫ್ರೀಯಾಗಿ ನಮ್ಮ ಆರೋಗ್ಯವನ್ನು ಕಾಪಾಡುವಂಥ ಯೋಜನೆಗೆ ಸರ್ಕಾರ ಕೂಡ ಮುಂದಾಗಿ ಅದನ್ನ ಲೋಕಾರ್ಪಣೆಗೊಳಿಸುವಂಥ ಕೆಲಸ ಮಾತ್ರ ಬಾಕಿ ಇದೆ. ಆ ಕೆಲಸಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತುಂಬಾ ಹತ್ತಿರದ ಯೋಚನೆಗಳನ್ನ ಮಾಡೋರಿದ್ದಾರೆ. ಬಹುಶಃ 19ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಇದೇ ಪ್ರತಿಭಾ ಪುರಸ್ಕಾರವನ್ನ ಮೈಸೂರಿನಲ್ಲಿ ಡೇಟ್ ಕೊಟ್ಟಿದ್ದಾರೆ. ಇದೇ 19ನೇ ತಾರೀಕು ಶನಿವಾರ ಅಲ್ಲಿ ಅದನ್ನ ಘೋಷಣೆ ಮಾಡುವಂತ ಎಲ್ಲ ಸಾಧ್ಯತೆಗಳು ನಮ್ಮ ಮುಂದಿದೆ. ಇಷ್ಟೆಲ್ಲ ಆದ್ಮೇಲೆ ನಮ್ಮ ಮುಂದೆ ಒಂದು ದೊಡ್ಡ ಸವಾಲಿದೆ. ಬಹುಶಃ ಪರಮೇಶ್ವರ್ ಸಾಹೇಬರು ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನ ನಮ್ಮ ಇಲ್ಲೇ ನೆಹರು ಕ್ರೀಡಾಂಗಣನ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಮಾಡಿದಾಗ ಸಾಹೇಬರು ಕೂಡ ಬಂದಿದ್ರು. ಅವತ್ತು ಕೂಡ ಹೇಳಿದ್ರು, ನಾವು ನುಡಿದಂತೆ ನಡೀತೇವೆ. ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಅವರು ಕೂಡ ಚೇರ್ಮನ್ ಇದ್ರು. ಸಾಹೇಬರು ಕೂಡ ಹೇಳಿದ್ದಾರೆ, NPS ನ OPS ಆಗಿ ಮಾಡುವಂಥದ್ದನ್ನ ಸಹಾನುಭೂತಿಯಿಂದ ನಮ್ಮ ಸರ್ಕಾರ ಮಾಡುತ್ತೆ ಎನ್ನುವಂಥ ಮಾತನ್ನ ಹೇಳಿದ್ದಾರೆ. ಅರೆ ಸರ್ಕಾರ ಬಂದಾಗಲೇ 2 ವರ್ಷಗಳು ಕಳೀತು. ಆದರೆ NPS ಬಗ್ಗೆ ಸಮಿತಿ ರಚನೆ ಆಗಿದೆ.
ಡಾಕ್ಟರ್ ಅಂಜುಮ್ ಪರ್ವೇಜ್ ಅವರು ಚೇರ್ಮನ್ ಕೂಡ ಆಗಿದ್ದಾರೆ. ಎಲ್ಲ ರಿಪೋರ್ಟು ಅಧ್ಯಯನ ಬೇರೆ ರಾಜ್ಯಕ್ಕೆ ಹೋಗಿ ರಿಪೋರ್ಟ್ ಕೂಡ ಬಂದಿದೆ. ಆದರೆ ರಿಪೋರ್ಟ್ ಕೊಡಲಿಕ್ಕೆ ಒಂದು ವಾರ ಒಂದು ತಿಂಗಳು ಅನ್ನುವಂಥ ಮಾತನ್ನ ಚೇರ್ಮನ್ ಅವರು ಕೂಡ ಹೇಳಿದ್ದಾರೆ. ನಿನ್ನೆ ಕೂಡ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದೆ, ಸರ್ ಇನ್ನೊಂದು ವೀಕಲ್ಲಿ ಕೂಡ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ರಿಪೋರ್ಟ್ ಕೊಟ್ಟರೆ ಅವ್ರನ್ನ ಕನ್ವಿನ್ಸ್ ಮಾಡಿ OPS ಮಾಡಿಸೋ ಕೆಲಸವನ್ನು ನಾವು ಮಾಡ್ತೇವೆ ಅಂತೇಳಿ. ಖಂಡಿತ ಈ ತಿಂಗಳಲ್ಲಿ ನಾನು ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತೇನೆ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾನು ಪರಮೇಶ್ವರ್ ಸಾಹೇಬರು ಕೂಡ ಆ ಮ್ಯಾನಿಫೆಸ್ಟೋ ಕಮಿಟಿ ಚೇರ್ಮನ್ ಇದ್ರು, ವಿನಂತಿ ಮಾಡ್ಕೊಳ್ತೇನೆ. ಡಾಕ್ಟರ್ ಅಂಜುಮ್ ಪರ್ವೇಜ್ ಅವರು ಚೇರ್ಮನ್, ಈಗ ಮುಖ್ಯಮಂತ್ರಿಗಳ ಅಪರ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ದಯಮಾಡಿ ತಾವು ನಿರ್ದೇಶನ ಕೊಟ್ಟು ಈ ವಾರದಲ್ಲಿ ಸರ್ಕಾರಕ್ಕೆ ರಿಪೋರ್ಟ್ ಕೊಟ್ಟರೆ ನೀವು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಆದಷ್ಟು ಬೇಗ ಓಲ್ಡ್ ಪೆನ್ಷನ್ ಸ್ಕೀಮನ್ನು ಜಾರಿಗೆ ತಂದ್ರೆ ಈ ರಾಜ್ಯದ 2.5 ಲಕ್ಷ ನೌಕರರು ಕೂಡ ನಿಮ್ಮ ಫೋಟೋವನ್ನು ಮನೇಲಿ ಹಾಕೊಂಡು ಪೂಜೆಯನ್ನ ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಇವತ್ತು ಕೇಂದ್ರ ಸರ್ಕಾರ UPS pension ಸ್ಕೀಮನ್ನು ತಂದಿದೆ. ಅನೇಕ ಗೊಂದಲಗಳಿದ್ದಾವೆ, ಸಮಸ್ಯೆಗಳು ಕೂಡ ಇದೆ. ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಖಾಲಿ ಹುದ್ದೆಗಳ ಸಾಕಷ್ಟು ವೇತನ ಭತ್ಯೆಗಳು ಕೂಡ ಸರ್ಕಾರ ಉಳಿತಾಯ ಆಗೋ ಸಂದರ್ಭದಲ್ಲಿ ಈ ಸ್ಕೀಮನ್ನು ತಾವು ಬರಬೇಕು, ಮತ್ತೆ ತಾವು ಭರವಸೆ ಕೂಡ ಕೊಟ್ಟಿದ್ದೀರಾ. ನಿಮ್ಮ ಪರವಾಗಿ ನಮ್ಮ NPS ನೌಕರರು ಕೂಡ ಸಂದರ್ಭದಲ್ಲಿ ಇದ್ರೂನು ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಕೂಡ ನಿಮ್ಮ ಈ ವಿಚಾರದಲ್ಲಿ ಜೊತೆಲಿದ್ದೇವೆ. ಈ ವಿಚಾರದ ಬಗ್ಗೆ ತಾವು ಕೂಡ ಸ್ಪಷ್ಟಪಡಿಸ್ಬೇಕನ್ನುವಂಥ ಒಂದು ಪ್ರಾರ್ಥನೆಯನ್ನು ಕೂಡ 2.5 ಲಕ್ಷ ನೌಕರ ಕುಟುಂಬದ ಪರವಾಗಿ ಮಾನ್ಯ ಪರಮೇಶ್ವರ್ ಸಾಹೇಬರಲ್ಲಿ ಭಿನ್ನ ಒತ್ತಡವನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದಾದ ನಂತರದಲ್ಲಿ ಸೆಂಟ್ರಲ್ ಪೇ ಕಮಿಷನ್ 26ಕ್ಕೆ ಆಗಬೇಕು, ಸೆಂಟ್ರಲ್ ಗೌರ್ಮೆಂಟ್ ಆದಮೇಲೆ ಸ್ಟೇಟ್ಗೆ ಕೂಡ ಕೊಡಬೇಕು ಅನ್ನುವಂಥ ಚಿಂತನೆಗಳಿದೆ. ಅದ್ರ ಬಗ್ಗೆ ಕೂಡ ನಾವು ಗಮನವನ್ನು ಹರಿಸ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಮಗೆಲ್ಲ ಕೂಡ ಗೊತ್ತಿರುವಂತೆ ಇಷ್ಟೆಲ್ಲ ಕೆಲಸಗಳ ನಡುವೆ ಇವತ್ತು ರಾಜ್ಯ ಸರ್ಕಾರಿ ನೌಕರರು ಸರ್ಕಾರಕ್ಕೆ ಗೌರವ ತರುವಂಥ ವಿಚಾರದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಇವತ್ತು ಮಾಧ್ಯಮದವರು ಇಲ್ಲೇ ಇದ್ದಾರೆ. ಏನ್ ಸರ್ಕಾರಿ ನೌಕರರು ಏನ್ ಕೆಲಸ ಮಾಡ್ತಾ ಇದ್ದಾರೆ? ಇವತ್ತು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಆರೋಗ್ಯ ಯೋಜನೆ ಇಲ್ಲ, ಸೆಂಟ್ರಲ್ ಪೇ ಕಮಿಷನ್ ಇಲ್ಲ. ಇವತ್ತು ಇಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೇವೆ ಅಂದ್ರೆ ನಮ್ಮ ಸರ್ಕಾರಿ ನೌಕರಕ್ಕೆ ಗೌರವವನ್ನು ಕೊಡಬೇಕಾಗ್ತದೆ. ಇವತ್ತು ಫ್ಲಡ್ ಇರ್ಬೋದು, ಕೋವಿಡ್ ಇರ್ಬೋದು, ಅನೇಕ ಪ್ರಕೃತಿ ವಿಕೋಪಗಳು ಬಂದಾಗ ನಾವೆಲ್ಲರೂ ಕೂಡ ಜೀವದ ಅಂಗನ ತೊರೆದು ಸರ್ಕಾರ ಜೊತೆ ಕೆಲಸ ಮಾಡಿದ್ದೇವೆ, ಸಮಾಜದ ಜೊತೆ ಕೆಲಸ ಮಾಡಿದ್ದೇವೆ. ನಾನು ಅಧ್ಯಕ್ಷನಾದ್ಮೇಲೆ ಸುಮಾರು 800 ಕೋಟಿ ಹಣವನ್ನ ದೇಣಿಗೆಯನ್ನ ಸರ್ಕಾರಕ್ಕೆ ಕೊಡ ಮಾಡುವಂತ ಕೆಲಸವನ್ನ ಮಾಡಿದ್ದೇವೆ. ಅಂದ್ರೆ ಸಮಾಜಮುಖಿಯಾಗಿಲ್ಲದೆ ಸರ್ಕಾರದ ಜೊತೆ ನಾವಿದ್ದೇವೆ ಎನ್ನುವಂತ ತೋರಿಸುವಂತ ಕೆಲಸವನ್ನು ಕೂಡ ಇವತ್ತು ಸರ್ಕಾರಿ ನೌಕರರ ಸಂಘ ಮಾಡಿದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಷ್ಟು ಸಂಘಟನೆ ಬಗ್ಗೆ ಮಾತನಾಡ್ತಾ ಪ್ರಿಯ ವಿದ್ಯಾರ್ಥಿಗಳು ಸಾಕಷ್ಟು ಪ್ರಯತ್ನಗಳನ್ನು ಮಾಡಿ ಯಶಸ್ಸುಗಳು ನಿಮ್ಮ ಹುಡುಕೊಂಡು ಈ ಹಂತದವರೆಗೆ ಬಂದಿದೆ. ತುಂಬ ಕಷ್ಟ ಈ ಹಂತದವರೆಗೆ ಬರಲಿಕ್ಕೆ. ನೀವು ಅನೇಕ ಪ್ರತಿಭೆಗಳನ್ನು ಸಾಧಿಸಿ ಇವತ್ತು ಮಾನ್ಯ ಗಣ್ಯರಿಂದ ಪ್ರತಿಭಾ ಪುರಸ್ಕಾರವನ್ನು ಇವತ್ತು ಸ್ವೀಕರಿಸಲಿಕ್ಕೆ ಬಂದಿದ್ದೀರಾ. ನಾವು ಪ್ರಾರಂಭದ ದಿನಗಳಲ್ಲಿ 500 ರುಪೀಸಿಂದ ಸ್ಟಾರ್ಟ್ ಮಾಡಿ ಇವತ್ತು 1,500 ರೂಪಾಯಿ ನಗದು ಪುರಸ್ಕಾರ, ಒಂದು ವ್ಯಾಲ್ಯೂಬಲ್ ಬ್ಯಾಗ್, ಒಂದು ಬುಕ್ಕನ್ನು, ಒಂದು ಸ್ಮರಣಿಕೆಯನ್ನು ಕೊಟ್ಟು ಈ ವೇದಿಕೆಯಲ್ಲಿ ಗುರುತಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದು ಅಷ್ಟು ಸುಲಭದ ಕೆಲಸವಲ್ಲ. ಒಂದು ದೊಡ್ಡ ಕೆಲಸಕ್ಕೆ ನಾವು ಕೈ ಹಾಕಿದಾಗ ಅತ್ಯಂತ ಯಶಸ್ವಿಯಾಗಿ ಇಡೀ ರಾಜ್ಯದಾದ್ಯಂತ ಈ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ನಿಮ್ಮ ತಂದೆ ತಾಯಿಗಳಿಂದಲೂ ಕೂಡ ಸಾಕಷ್ಟು ಸ್ಥಿತಿವಂತರೇನಲ್ಲ, ಮಧ್ಯಮ ವರ್ಗದ ಕುಟುಂಬದಿಂದ ಬಂದಂಥವ್ರು ಸಾಕಷ್ಟು ಸಮಸ್ಯೆಗಳ ನಡುವೆ, ನೋವುಗಳ ನಡುವೆ ಒಂದು ಬದುಕನ್ನು ಕಟ್ಕೊಳ್ಬೇಕು. ನನ್ನ ಮಗ ಸ್ವಾಭಿಮಾನದಿಂದ ಈ ಸಮಾಜದಲ್ಲಿ ಬದುಕಬೇಕು, ಒಳ್ಳೆ ಸ್ಥಾನಮಾನಗಳನ್ನು ಗಳಿಸಬೇಕು, ಒಳ್ಳೆ ಅಧಿಕಾರಿಗಳಾಗಬೇಕು, ಸಾಕಷ್ಟು ಸ್ಯಾಲ್ರಿಗಳನ್ನು ತಗೊಂಬಂದು ನನ್ನನ್ನು ಮತ್ತು ನನ್ನ ಕುಟುಂಬವನ್ನು ಮುಂದಿನ ಪೀಳಿಗೆಗೆ ಅವರಿಗೆ ರಕ್ಷಣೆ ಮಾಡಬೇಕು, ಸಲಹಬೇಕು ಅನ್ನುವಂಥ ಕನಸನ್ನು ಹೊತ್ತಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಅವರ ಕನಸಿಗೆ ನನಸಾಗದ ರೀತಿಯಲ್ಲಿ ತಾವು ಸಹಕಾರವನ್ನು ಕೊಡಬೇಕು. ಸೋಮಣ್ಣ ಸಾಹೇಬರು ಇನ್ನು ಮುಂದಿನ ವಿಷಯವನ್ನು ಮಾತನಾಡ್ತಾರೆ. ಹಾಗಾಗಿ ಹೆಚ್ಚಿಗೆ ಮಾತನಾಡದೆ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಕೂಡ ಬಂದಿರುವಂಥದ್ದು ಕೂಡ ತುಂಬ ಸಂತೋಷವನ್ನು ತಂದಿದೆ. ಮಾನ್ಯ ನರಸಿಂಹರಾಜ್ ಅವರು ಈ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಅವ್ರಿಗೆ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.